ಧಾರವಾಡ ಹನ್ನೊಂದನೇ ವಾರ್ಡಿನಲ್ಲಿ ಗಬ್ಬೆದ್ದು ನಾರುತ್ತಿದೆ ಕುಂಭಕರ್ಣ ನಿದ್ರೆಯಲ್ಲಿ ಎಚ್ಡಿಎಂಸಿ ಕಂಪ್ಲೇಂಟ್ ಮಾಡಿ ಒಂದು ತಿಂಗಳಾದರೂ ಯಾವುದೇ ಅಧಿಕಾರಿಗಳು ಅಥವಾ ಎಚ್ಡಿಎಂಸಿ ಸಿಬ್ಬಂದಿಗಳು ಇಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಮಾಡಲಿಲ್ಲ. ಎಷ್ಟೇ ಹೇಳಿದ್ರೂ ಕೇಳಿದ್ರೂ ಸಂಬಂಧವಿಲ್ಲದಂತೆ ಮಾಡ್ತಿದ್ದಾರೆ. ಎಚ್ಡಿಎಂಸಿ ಸಿಬ್ಬಂದಿಗಳು ಧಾರವಾಡ ನಗರದ ಹೃದಯ ಭಾಗದಲ್ಲಿರುವ ಸಿಟಿ ಕಾಂಪ್ಲೆಕ್ಸ್ ಹತ್ತಿರದ ಪ್ರಜ್ಞಾವಂತ ನಾಗರಿಕರು ಇದರಿಂದ ಬೇಸತ್ತು ರೊಚ್ಚಿಗೆದ್ದು ವಿರುದ್ಧ ಹಾಗೂ ಹನ್ನೊಂದನೇ ವಾರ್ಡಿನ ಕಾರ್ಪೊರೇಟರ್ ಶಂಭು ಸಾಲಿಮನಿ, ಮೇಯರ್ ಜ್ಯೋತಿ ಪಾಟೀಲ್, ಜಿಲ್ಲಾಧಿಕಾರಿ ದಿವ್ಯಾಪ್ರಭು ಹಾಗೂ ಕಮಿಷನರ್ ರುದ್ರೇಶ್ ಗಾಳಿ ವಿರುದ್ಧ ರೊಚ್ಚಿಗೆದ್ದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಒಂದು ವೇಳೆ ಶೀಘ್ರವೇ ಎಚ್ಡಿಎಂಸಿ ಸಿಬ್ಬಂದಿಗಳು ಸಿಟಿ ಕಾಂಪ್ಲೆಕ್ಸ್ ಹತ್ತಿರ ಗಬ್ಬೆದ್ದು ನಾರುತ್ತಿರುವ ಚೇಂಬರ್ ಅನ್ನು ದುರಸ್ತಿಗೊಳಿಸಿ ಪರಿಹಾರ ಮಾಡದಿದ್ರೆ ಜಿಲ್ಲಾಡಳಿತ ವಿರುದ್ಧ, ಎಚ್ಡಿಎಂಸಿ ವಿರುದ್ಧ, ಕಾರ್ಪೊರೇಟರ್ ವಿರುದ್ಧ ಉಗ್ರ ಪ್ರತಿಭಟನೆಯನ್ನು ಕೈಗೊಳ್ಳುತ್ತೇವೆ ಅಂತ ಪ್ರಜ್ಞಾವಂತ ನಾಗರಿಕರು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ.
ಕೆ ಟಿ ಮಾಡಿ ಹೊಳ್ಳಿ ಬರ್ತಾನೆ. ಈ ಟೋಟಲ್ ಎಲ್ಲ ಮಾಡ್ತೀವಿ ಹೇಳ್ತಾನೆ. ಅಂದ್ರೆ ಸಂಜೆ ಮುಂದೆ ಅಂದ್ರೆ ನಮಗೆ ರಿಮೂವ್ ಮಾಡಕ್ಕೆ ಅನುಕೂಲ ಆಕತ್ತೆ. ಈಗ ಹತ್ತು
ಈ ಅಡ್ರೆಸ್
ಇಲ್ಲೊಂದು ಅಲ್ಲೊಂದು ನೀವು ದಿನ ಒಂದು ಕಳ್ಸ್ಬಿಟ್ರೆ ಅದಕ್ಕೆ ಏನೈತಿ ನೋಡಿಲ್ಲ. ನಾಳೆ ಲೈವ್ ಬಂತಂದ್ರೆ ಇದ್ದವನು ಇಲ್ಲವನು ಕೂಡ ಕಿತ್ಕೊಂಡ್ಬರ್ತೀವಿ. ಆ ಬಾರಿ ಹೇಳೋದು ಮುಗಿತು, ಎಲ್ಲ ಮುಗಿತು ಮಗ. ಇನ್ನೊಂದು ನಾಲ್ಕು ರೋಡ್ ಬಂದ್ ಮಾಡ್ಬಿಡು. ಅಂದ್ರೆ ಹೆಂಗೆ ಒದ್ದಾಡೋದು ಹೆಂಗೆ ಮಾಡ್ಬೇಕ? ಹಾಂ,
ಎಲ್ಲದ ನೀವು
ಟೋಟಲಿ ಒಂದು ಮಾಡ್ಕೊಂಬಂದ್ಬಿಡು ಹೇಳ್ತೇನೆ. ಇರಪ್ಪ, ಟೋಟಲ್ ಒಂದು ಇದು ಮಾಡ್ಕೊಂಬಂದ್ಬಿಡು ಹೇಳ್ತೇನೆ.
ಕಿತ್ತದ ಕಿತ್ ಕಿತ್ತು ತೆಗಿಯ.
ನಾಳೆ ಲೈವ್ ಬಂದಾಗ ಬಂದು ಅವ್ರು ನನ್ ಕೇಳಿ ಉತ್ತರ ಅವಾಗ ಹೇಳ್ತೇನೆ.
ಇದು ತೆಗಿಯ ಎಲ್ಲದನವ
ತುಂಬ ಬಾಜುಕ ಬೇಕಾ ನಿಮಗೆ?
ಏನು ಚಾಲೂ ಆಗುತ್ತಾನೆ ಬಡ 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 ಎಲ್ಲ ತೆಗಿಬೇಕಲ್ಲ. ನೀ ಎಲ್ಲಿ ಟಾಣೆಗೆ ಎಲ್ಲಿ ಹತ್ತು ಕೂತಿ ನೆಕ್ಸ್ಟ್ ಟೈಮ್ ಮುಗೀತು ನೋಡು. ನೆಕ್ಸ್ಟ್ ಟೈಮ್ ಎಫ್ I R ನಮಗೇನು ಹೆಂಗೆ ಕೊಡ್ತಿ ಹೆಂಗೆ. ನೆಕ್ಸ್ಟ್ ಟೈಮ್ ಕತಿ ಬೇರೆ ಐತೆ, ಕತಿ ಬೇರೆ ಐತೆ ನೆಕ್ಸ್ಟ್ ಟೈಮ್. ಈಗ ಏನಿಲ್ಲ, ಈಗ ಜಸ್ಟ್ ಟ್ರಯಲ್.
ಕಿರಿಕಿರಿ ಆಗ್ಬಿಡತ್ ನಮಗೆ. ಇದು ತಗೊಳ್ಳೋದಿಲ್ಲ ಐತೆ ನೋಡು, ತೋಲ್ ಹೇಳ್ತೇನೆ. ಎಲ್ಲಾರ್ದು ವಿಡಿಯೋ ಮಾಡ, ಅಷ್ಟು ನಂಬರ್ ಬರ್ಬೇಕವ. ಹಿಂಗ್ ತಗೊಳ್ದ ಮುಂದೆ ತಗೋಲ್ಲ ಸಂಖ್ಯೆ ಹೋದ.
ಏನಾಗ್ತಾರ? ಎದಕ್ರಿ ಇದು?
ಕಂಪ್ಲೇಂಟ್ ಕೊಟ್ಟು ನಿಮ್ಮ ಮ್ಯಾಗ ರೋಡಲ್ಲಿ ಎಲ್ಲ ಯಾರೋ ಅರ್ಜಿ ಅರ್ಜಿ ಮಾಡ್ಯಾರ. ಏನು ಮಾಡ್ಯಾರ ಅರ್ಜಿ ಅಂದ್ರ, ಇಲ್ಲಿ ನೀವು ಅವರು ವಿದ್ಯಾರ್ಥಿಗಳಲ್ಲ, ವಿದ್ಯಾರ್ಥಿಗಳದು ವಿಡಿಯೋ ಮಾಡ್ಕೊಳ್ಳೋದು, ಅವ್ರ ಜೊತೆ ಅಬ- ಅಸಭ್ಯ ವರ್ತನೆ ಮಾಡೋದು, ಅವ್ರ ಜೊತೆ ನೀವು ಇಲ್ಲಿ ಎಲ್ಲಿ ಬೇಕಲ್ಲ ಆಟೋ ಬಳಸೋದು, ಪಬ್ಲಿಕ್ ತೊಂದರೆ ಮಾಡೋದು ಮಾಡಾಕತ್ತೀರಿ ಎಲ್ಲರೂ ಸೇರಿ, ಈ ಲೈನ್ದಾಗ ಇರೋರು ಎಲ್ಲರೂ. ನೀವು ಏನಾರೇ ಇದಕ್ಕೂ ನಾ ಹೇಳಿ ಮೀರಿ ಏನ್ರಿ ಮತ್ತೆ ಬೇರೆದವ್ರು ಯಾರೇ ನಮ್ಮ ಮ್ಯಾಲ ಅರ್ಜಿ ಏನ್ರಿ ಮಾಡ್ಕೊಂಡ್ರು ನಿಮ್ಗೆ ಯಾರು ಬಿಡಲ್ಲ. ಸ್ಟೇಷನ್ಗೆ ಹಚ್ತೀವಿ, ಗಾಡಿ ಕೋರ್ಟಿಗೆ ಕಳಿಸ್ತೀವಿ. ಹೇಮದ ನಾವಂತೂ ಇಲ್ಲಿ ಹಾಕಿ ಬಿಡ್ತಿದ್ವಿ ಇಲ್ಲೇ, ಏನಪ್ಪಾ ಇಲ್ಲ ಅಂತೇಳಿ.
ಅದೇ ಯಾರು ತಪ್ಪು ಇಲ್ಲ, ಯಾರು ತಪ್ಪು ಮಾಡ್ತಾರಲ್ಲ. ಹ್ಞೂ
ಈ ಸಾರಿ ಇಲ್ಲ, ಕೋರ್ಟಿಗೆ ಹೋಗಿ ಕಟ್ಟಿ ಎರಡು ದಿನ ಗಾಡಿ ನಿಂದಿರ್ಸಿ ಅವಾಗ ನಿಮ್ ಪನಿಷ್ ಒಳ್ಳೆ ಪನಿಷ್ಮೆಂಟ್ ಮಾಡ್ತೀವಿ.
ಹೌದು ಸರ್, ಯಾರು ತಪ್ಪು ಮಾಡ್ತಾರ ಅವ್ರು ಆಗ್ಬೇಕು.
ಹಾ, ಅದು ಮಾಡೋಂಗಿಲ್ಲ, ಯಾಕಂದ್ರೆ ಒಳ್ಳೆ ಸಂಸ್ಥೆ ಐತಿ ಇದು. ಇಲ್ಲಿ ಹೆಸರು ಕೆಡ್ಸ್ಕೊಬೇಡ್ರಿ ನೀವು.
ಹ್ಞೂ ಹೌದು ಹೌದು.
ನೀವು ದುಡೀರಿ, ನೀವು ದುಡೀರಿ, ಇನ್ನೊಬ್ರಿಗೆ ಯಾರಿಗೆ ತೊಂದರೆ ಆಗಂಗಿಲ್ಲ ನಿಮ್ಮಿಂದ.
ಹಾಂ ಹ್ಞೂ ಹಾಂ ಹಾಂ ಹಂಗೆ ಮಾಡಿರಿ.
ತೊಂದರೆ ಆಯ್ತು ನಾವು ಬಿಡುದಿಲ್ಲ. ಹಾ, ಯಾರು ತೊಂದರೆ ಆಯ್ತು ಅವ್ರಿಗಿಂದ ಬಿಡುದಿಲ್ಲ.
ಹಾಂ, ಅವ್ರು ಹಾಂ ಅವ್ರಿಗೆ ಹಂಗೆ ಮಾಡಿರಿ ಸರ್.
ನಮ್ಮ ಮೇಡಮ್ ಅವರು ನಾವು ಬಿಡುದಿಲ್ಲ ಅಲ್ಲಿ.
ಹಾಂ, ಆಯ್ತು ಆಯ್ತು.
ಹಾ, ಇಲ್ಲಿ ನೀವು ಇಲ್ಲಿ ಲೈನ್ದಾಗ ಯಾವ ಹತ್ತುವಂಗಿಲ್ಲ.
ನಿಮಗೆ.